ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅಂತ ಗೊತ್ತಿಲ್ಲ, ವೀಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಅಮ್ಮಮ್ಮ ಮೊಮ್ಮಗಳು ಆಟ ಆಡ್ತಿದ್ರು, ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ಇದನ್ನು. ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿರುತ್ತೆ ಈ ವಿಡಿಯೋ. ಇವತ್ತು ಮನೇಲಿ ತುಂಬ ಜನ ಇದ್ದರು. ಸೊ ಹಾಗಾಗಿ ನಾನು ಅಮ್ಮ ಭಟ್ಕಳಕ್ಕೆ ಹೊರಟಿದ್ವಿ. ಅಮ್ಮಂಗೆ ಸ್ವಲ್ಪ ಜ್ಯುವೆಲರಿ ಶಾಪ್ಗೆ ಹೋಗಬೇಕಿತ್ತು. ಡೆಲಿವರಿ ಆದಾಗಿಂದ, ಮಕ್ಕಳು ಬಂದಾಗಿಂದನೂ ನಾನಿಲ್ಲ ಅಮ್ಮ ಯಾರಾದರೂ ಒಬ್ಬರು ಮನೇಲಿ ಇರ್ತೀವಿ, ಯಾರಾದರೂ ಒಬ್ಬರು ಆಚೆ ಹೋಗ್ತೀವಿ. ಅಮ್ಮ ಹೋಗೋದಿದ್ರೆ ಅವ್ರ ಫ್ರೆಂಡ್ಸ್ನ ಯಾರಾದ್ರು ಕರ್ಕೊಂಡು ಹೋಗ್ತಾರೆ. ಸೊ ಇವತ್ತು ಜನ ಫುಲ್ ಜನ ಇದ್ರಲ್ಲ, ಸೊ ಹಾಗಾಗಿ ಮಕ್ಕಳದ್ದೇನು ಟೆನ್ಷನ್ ಇರಲಿಲ್ಲ. ಹಾಗಾಗಿ ನಾನು ಅಮ್ಮನ ಜೊತೆ ಹೋಗಿದ್ದೆ ಇವತ್ತು. ಇಲ್ಲಿ ನೋಡಿ, ನನ್ನ ಮಗ ಆಗಲೇ ಶುರು ಮಾಡ್ಕೊಂಡಿದ್ದ. ಹಾಗೂ ಹಿಂಗೋ ಹಿಂಗೋ ಕಣ್ಣ ಮುಚ್ಚಾಲೆ ಆಡಿಬಿಟ್ಟು ಇವಾಗ ನಾನು ಅಮ್ಮ ಹೊರಟ್ವಿ. ಇದು ನಮ್ಮೂರಲ್ಲಿ ಶೇರಿಂಗ್ ಆಟೋ ಎನಿ ಟೈಮ್ ಓಡಾಡ್ತಿರುತ್ತೆ. ಆರಾ ಭಟ್ಕಳಕ್ಕೆ ಹೋಗಿ ಬರಲಿಕ್ಕೆ ಏನು ತೊಂದರೆ ಇಲ್ಲ. ಪಪ್ಪ ಬನ್ನಿ, ತಮ್ಮನ ಹತ್ರ ಬನ್ನಿ ಬನ್ನಿ ಅನ್ನೋದು ತಪ್ಪತ್ತೆ ಇದು ಇದಿರೋದ್ರಿಂದ ನಮ್ಮೂರಲ್ಲಿ. ಸೊ ಹೋಗಬೇಕಾದ್ರೆ ಇದರಲ್ಲೇ ಹೋಗ್ತೀವಿ, ಬರಬೇಕಾದ್ರೆ ಲೇಟಾದರೆ ಒಂದೊಂದು ಸಲ ಆಟೋ ನಾವೇ ಅಲ್ಲಿಂದನೇ ಬುಕ್ ಮಾಡ್ಕೊಂಡು ಬರ್ತೀವಿ. ಇಲ್ಲಾಂದರೆ ಪಪ್ಪ ತಮ್ಮ ಅವರು ಒಂದು ರೌಂಡ್ ಸಂಜೆ ಭಟ್ಕಳಕ್ಕೆ ಹೋಗೇ ಹೋಗ್ತಾರೆ. ಬ ಬರಬೇಕಾದ್ರೆ ಅವ್ರು ಪಿಕ್ ಮಾಡ್ಕೊಂಡು ಬರ್ತಾರೆ ಅಲ್ಲಿ ಆ ಕಡೆಯಿಂದ ಬರ್ತಾ. ಇದು ನೋಡಿ, ನಮ್ಮ ನಮ್ಮ ಭಟ್ಕಳದ ಹೊಸ K S R T C bus stand. ಅದಕ್ಕೂ ಮೊದಲೇ ಇಲ್ಲಿತ್ತು, ಬ್ರೌನ್ ವುಡ್ ಇದೆಯಲ್ಲ, ಸೊ ಈ ಜಾಗದಲ್ಲಿತ್ತು. ಇವಾಗ ಅಲ್ಲಿ ಡೆಮೊಲಿಷ್ ಮಾಡಿಬಿಟ್ಟು ಅದ್ರ ಪಕ್ಕದಲ್ಲೇ ಹೊಸ ಬಸ್ ಸ್ಟ್ಯಾಂಡ್ ಆಗಿದೆ. ಯಾರು ಯಾರೆಲ್ಲ ಭಟ್ಕಳದಿಂದ ತುಂಬ ವರ್ಷದಿಂದ ದೂರ ಇದ್ದೀರಾ ನೋಡ್ಕೊಂಡು ಬಿಡಿ. ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ ನಮ್ಮೂರಲ್ಲಿ ಇವಾಗ. ಫೈನಲಿ ಬಂದ್ವಿ. ಆ್ಯಕ್ಚುಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಲಾಸ್ಟ್ ಸ್ಟಾಪ್ ಅದು ಶೇರಿಂಗ್ ಆಟೋ ಅನ್ನಲ್ಲ ಅದು. ಅಲ್ಲಿಂದ ಬಂದು ಅಲ್ಲಿಂದನೇ ವಿಡಿಯೋ ಮಾಡಿದ್ದೆ ನಾನು. ಬಟ್ ಆ ವಿಡಿಯೋ ಬೇರೆ ವಿಡಿಯೋಸ್ನ ಡಿಲೀಟ್ ಮಾಡಬೇಕಾದ್ರೆ ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ನಂಗೆ ವಿಡಿಯೋ ಮಾಡಿರೋದು ಕರೆಕ್ಟಾಗಿ ನೆನಪಿದೆ, ಹುಡುಕಿದೆ ಬಟ್ ಸಿಗಲಿಲ್ಲ, ಡಿಲೀಟ್ ಆಗಿಬಿಟ್ಟಿದೆ. ಸ್ಟೋರೇಜ್ ಪ್ರಾಬ್ಲಮ್ ಆಗುತ್ತೆ, ಸಿಕ್ಕಾಪಟ್ಟೆ ವಿಡಿಯೋಸ್ ಇದೆ, ಹಾಗಾಗಿ ಡಿಲೀಟ್ ಮಾಡ್ತಾನೆ ಇರಬೇಕು. ಅದು ಅದರಲ್ಲಿ ಆ ವಿಡಿಯೋನು ಡಿಲೀಟ್ ಆಗಿಬಿಟ್ಟಿದೆ. ಸಾಯಲಿ ಬಿಡಿ, ನೆಕ್ಸ್ಟ್ ಟೈಮ್ ಯಾವಾಗಾದ್ರು ತೋರಿಸ್ತೀನಿ. ಇಲ್ಲೊಂದು ಹಿಂಗೆ ಬಂದರೆ ಇಲ್ಲೊಂದು ಜೈನ್ ಬಸ್ತಿ ಸಿಗುತ್ತೆ ಮಾರ್ಕೆಟಲ್ಲಿ, ಮಾರ್ಕೆಟಲ್ಲೇ ಇರೋದಿದು. ಹೀಗೆ ಮುಂದೆ ಹೋದರೆ ಫುಲ್ ಭಟ್ಕಳ ಮಾರ್ಕೆಟ್.
ಫೈನಲಿ ನಾವು ಹೋಗಬೇಕಾಗಿದ್ದ ಜಾಗ ಬಂತು, ಗೋಲ್ಡನ್ ಜ್ಯುವೆಲರ್ಸ್. ನಮಗೆ ನಾವು ಜಾಸ್ತಿ ಚಿನ್ನ ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಇಲ್ಲೇ ಬರೋದು. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಫೇವ್ರೆಟ್ ಅಂಗಡಿ ಅಂತ ಇರುತ್ತಲ್ಲ, ಹಾಗೆ ನಮ್ದು ಇದೊಂಥರ ಫೇವ್ರೆಟ್. ಹಾಗಂತ ಹತ್ತು ಗ್ರಾಮ್ ಚಿನ್ನ ಇದ್ದರೆ ಐದು ಗ್ರಾಮ್ ಕೊಟ್ಬಿಡಲ್ಲ. ಅಂದರೆ ಹತ್ತು ಗ್ರಾಮ್ ರೇಟ್ ಇರೋದನ್ನು ಐದು ಗ್ರಾಮ್ ರೇಟ್ ಕೊಟ್ಬಿಡಲ್ಲ. ಅಂದರೆ ಒಂಥರ ಕಸ್ಟಮರ್ ಫ್ರೆಂಡ್ಲಿ ಇದ್ದಾರೆ ಅವರು, ಮತ್ತು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಹಾಗಾಗಿ ಯಾರ್ಯಾರು ಹೋಗಿರ್ತಾರೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನೇನು ಮತ್ತೆ ಪ್ರಮೋಷನ್ ಮಾಡ್ತಿಲ್ಲ, ಅಷ್ಟು ಅಷ್ಟೊಂದು ಮುಂದಕ್ಕಿನ್ನೂ ಬೆಳೆದಿಲ್ಲ. ಬಟ್ ನಾವು ಹೋಗಿದ್ವಿ, ಹಾಗಾಗಿ ತೋರಿಸ್ದೆ ಅಷ್ಟೆ. ಬರಬೇಕಾದ್ರೆ ಫುಲ್ಲು ಮಳೆ, ಸೊ ಹಾಗಾಗಿ ಛತ್ರಿ ಒಂದೇ ಇತ್ತು, ಬೇರೆ ಜಾಗ ದಾರಿ ಬೇರೆ ತುಂಬ ಇಕ್ಕಟ್ಟು. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಆಮೇಲೆ ಇನ್ನೇನು ಮಳೆ ಬಿಡ್ತು, ಅಲ್ಲಿಂದ ಆಟೋ ಮಾಡ್ಕೊಂಡು ರೈಟ್ ಅಂತ ಮನೆಗೆ ಬಂದ್ವಿ.
ತಾಸಿನ ತಿನ್ನೋದು.
ನೋಡೋದಷ್ಟೇ.
ಅವ್ರಿಬ್ರು ಹೆಂಗ ಎರಡು ಜನ ಅಂಬಿಕರ ಮನೆಗೆ ಬಕ್ಕವ್ರೆ.
ಉಪ್ಪಿನಕಾಯಿ ಇಲ್ಲ ಅತ್ತಿಯ? ಹಾ, ಉಪ್ಪಿನಕಾಯಿ ಇಲ್ಲ ತಿಂದ.
ಬ್ಯಾಡ ಹೋದ್ರೆ ಕೊಡು, ದಿಮ್ ಕೊಡ. ಓ ಕೊಡು, ಬೇಡ.
ಕುಡೆ ದಿಮ್ ಕೊಡೋಣ.
ಅಪ್ಪಿ ಕೊಡ ಈಚೆಗೆ. ಅಯ್ಯಪ್ಪ ದೇವ್ರೆ,
ಹಾ
ಕ್ಯಾರಂ ಬೋರ್ಡಾಗೆಲ್ಲ ಕೂತ್ಕೊಂಡ್ತಾವೆ ಯೂಟ್ಯೂಬ್.
ಹಾ, ಬೀಳ್ತದ, ಕೆಳಬ ಕೆಳಬ ಬೀಳ್ತದ. ಕೆಳಬ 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 ಕೆಳಬ
ಪಾಪ ಅದೇ
ಕೆಳಬ ಕೆಳಬ ಕೆಳಬ, ಕೆಳಗಿಳಿ ಕೆಳಗಿಳಿ ಇನ್ನೆಯಾ.
ಹುಡ್ಗರು ಅವಾಗ ಅದೇ ಖುಷಿ ಮಾಡ್ರೆ.
ಹಾ,
ಬೀಳ್ತದೆ ಬೀಳ್ತದೆ.
ಬಾ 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 ಬಾ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಸ್ವಲ್ಪ ಕೂಲ್ ಕೊಡು.
ಅದನ್ನ ಅಡಿಕೆ ನೋಡಿ, ಚಕ್ ಚಕ್ ಅಂತ ಈಗ.
ಗೇಮ್ ಆಡಕ್ಕಲ್ಲ, ಹೋಟೆಲ್ ತುಂಬಾ
ಬಿಡು.
ಕೊಡು, ಫೋನ್ ಮಾಡು.
ಚೆನ್ನಾಗಿತ್ತು. ಅದನ್ನ ನನ್ನ ಫ್ರೆಂಡ್ಗೆ
ಅಲ್ಲಿ ಹಾಕೊಡ್ಬಯ್ಯ. ಇಲ್ಲ ಇಲ್ಲ ನೋಡ, ಮುದ್ದು ಮುದ್ದು, ಇಲ್ಲ ನೋಡು.
ನಾಲ್ಕು,
ಅವಳು ಅವ್ರ ಫ್ಯಾಮಿಲಿ ಜೊತೆ ಯಾವತ್ತಾರು ಇಲ್ಲಿಗೆ ಬರೋದು.
ಓ
ಮೂರು,
ಎಂಟು.
ಕೊಡು, ಅದೊಂದು ಇದು ಕೊಡ.
ಹೋಟ್ಲ್ ಬಗ್ಗೆ ತುಂಬಾ ದೊಡ್ಡ ಪ್ರಚಾರನೇ ಮಾಡ್ತಿದ್ಯಾ ಅನ್ಸುತ್ತೆ.
ಅದೊಂದು ಪೀಸ್ ಇದೆಯಾ? ಮಾನ್ವಿ.
ಬೇಗ ಬಿಡು ಬಿಡು. ಈಗ
ಮೊದಲು ಹುಡುಗಿನ ಹುಡ್ಕೋಣ ಅಲ್ವಾ?
ಹಾ,
ಒಂದಿಬ್ರು ಹುಡುಗಿಯರನ್ನ ನೋಡೋಣ.
ನೀ ಅಲ್ಲ, ನೀ ಅಲ್ಲ.
ಯಾರು ಇಷ್ಟ ಆಗ್ತಾರೆ ಅಂತ ಕೇಳೋಣ.
ಜೆ ಯಾರ್ದು? ನಿಂದು ಎರಡು ನಂಬರಲ್ಲಿ, ಎರಡು ನಂಬರ್ ನಂದು.
ನಂದು ಏಳು.
ನಿಂದು ಎರಡಾಗಿತ್ತು. ಹಾ.
ಆದ್ರೆ ಅವನಿಗೆ ಮದುವೆ ಜವಾಬ್ದಾರಿ ನಮ್ದು.
ಹಾ, ಹಾ.
ನನ್ನ ಕೈ ಖಾಲಿ.
ನಿಂದೆ ಖಾಲಿ ಹೌದು.
ಕೊಟ್ಟೆ ನನಗೆ.
ಎಷ್ಟು ತಪ್ಸ್ಕೊಂಡಂಗೆ
ಸರಿಯಮ್ಮ,
ಐದು. ಹಾಂ, ನೀ ಬಿಡ.
ನಿನಗಿದೆ ಆ ವೃಕ್ಷದಿದೆ.
ಎಷ್ಟದ ಕಾರ್ಡು?
ಎಟ್ಟದ ಮಗ ತೋರ್ಸು.
ನೀ ಎಷ್ಟೇ ಸಲಿಲವಾಗ ಇದ್ರೂ
ಒಂದೇ ಅದೇ.
ಒಂದೇ.
ಯಾವ್ದದು ಇದ್ರಾಗ?
ಅಣ್ಣ ಕತ್ತಿ ಕೊಡು.
ಕರಿ ಬಾಲ.
ನನ್ನಿಂದಲೇ ತಲೆ ತಗ್ಸ್ಕೊಂಡು
ಹಾ, ಕರಿ ಬಾಲ ತಡಿ ಹಿಡ್ಕ. ನನ್ ಕೈಗಿಲ್ಲ ತಡಿ.
ಹೊರಟನಾ?
ಕರಿ ಬಾಲ ಹಿಡ್ಕದ ಮಗು.
ಓ ಕರಿಬಲ್ಲ ಮಾತ್ರ ಯಾವ್ದಲ್ಲ.
ಹಾ,
ನಾನಲ್ಲ, ನಾನು ಅರ್ಥಲ್ಲ.
ಹಾ, ಇದು ಹಿಡ್ಕ. ಹಾ, ಇದು ಕಿಡಿ ಯಾಕ?
ನಿನ್ನ ಹತ್ರನೂ ದುಡ್ಡಿಲ್ವಾ?
ಎಲ್ಲ ಅವಳ ಕತ್ತಿ.
ಸರಿ ಬಿಡು, ನನಗೆ ದುಡ್ಡು ಹಾಕು.
ಹ್ಮ್, ತಡಿ. ತಡಿ ತಡಿ. ಹಾ, ಆನ್ ಕೊಡು.
ಅಕ್ಕ ಮೋಸ.
ಇಲ್ಲ, ಮೋಸ ಇಲ್ಲ.
ಹತ್ರ ದುಡ್ಡಿಲ್ಲ ಬಿಡು.
ಯಾರ್ ಯಾರ್ ಬಿಟ್ಟದ್ದು?
ಹಾ, ಎರಡು ನಂಬರ್.
ಭೂಮಿ, ನಿನ್ ಮಾತು ಸ್ವಲ್ಪ
ಬಿಡು.
ತಡಿಯ, ಬಿಡಿ.
ಕಂಟ್ರೋಲಲ್ಲಿ ಇಟ್ಕೋ.
ಹಾ,
ಎಲ್ಲಾನು ನನ್ನ ಗಂಡನೇ ತಿಂದಿದ್ದಾರೆ ಅನ್ನೋ ತರ ಹೇಳ್ತಿದ್ಯಲ್ಲ.
ಹಾ ಇಳಿಯ.
ಅಕ್ಕಿ ಬಿಡಿ.
ನಾನೆಲ್ಲ ಹಾಗಂದೆ ಸಹನಾ, ಸ್ವಲ್ಪ ನೋಡ್ಕೊಂಡು ಆರ್ಡರ್ ಮಾಡ್ಬೋದಿತ್ತು ಅಂತ ಹೇಳ್ದೆ.
ಬೈ.
ಹೌದು, ಭೂಮಿ ನೋಡಿದ್ರೆ ನೀನ್ ನೋಡ್ತಿದ್ರೆ ಸಹನಾ, ನಾವ್
ಯಾರ್ ನಾನ್?
ನೀ ಅಲ್ಲ.
ಎಷ್ಟು ಬೇಕಾದ್ರೂ ತಿನ್ನೋಣ, ಆದ್ರೆ ಅದನ್ನೆಲ್ಲ ವೇಸ್ಟ್ ಮಾಡಬಾರ್ದು ಅಲ್ವಾ?
ಈ ಮಕ್ಕಳ ವ್ಯಾಪಾರ ಆಗೋದು. ಇಲ್ಲಿ
ಯಾಕಮ್ಮ ನಾವೆಲ್ಲ ಹೇಳ್ತಿರೋದು ಮಾತಾಡ್ತಾ ಇದ್ರೆ
ಅದು ಕಾಲು ಗಂಟೆ.
ಕಾಲು ಹಿಡಿದು ಹೋಗ್ತಿದ್ರೆ ಹೋಗೋಣ.
ತಾ.
ಮದುವೆ ಬಗ್ಗೆ ನಿಂಗೆ ಯಾವ
ಕಾಲು ತಗ್ಸ್ತಿರೋದು
ಎತ್ತು
ಇಲ್ವೇನಮ್ಮ?
ಬಿಡ್ತಿರೋದು.
ತಾ.
ಐದಾ?
ಸದ್ಯಕ್ಕೆ ಮದ್ವೆ ಆಗೋದ್ರ ಬಗ್ಗೆ ನನ್ಗೆ ಯಾವ
ನೀ ಕಾಲು ಬಿದ್ದಿದ್ದ
ತಾ.
ಇಂಟ್ರೆಸ್ಟ್ ಇಲ್ಲ ಅತ್ತೆ.
ಹೋದಾ?
ಅಣ್ಣ.
ಇದೆಲ್ಲಿ ತಕ ಬಂದ ಮಗ?
ಇಲ್ಲೇ ನಾನೇ ಕೊಟ್ಟೆ.
ಇತ್ತಕ ಇತ್ತಕ ಅಲ್ಲಿ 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 ಆಡು, ಅದು ಆಡು.
ಅಲ್ಲಾಡೋಗು ಪರಿ.
ಎಲ್ಲೋಗಿ ಎಲ್ಲೋಗಿ.
ಅದಕ್ಕೆ ಹಾಕು, ಅದಕ್ಕೆ ಹಾಕು.
ಪರಿ ಪರಿ ಅಲ್ಲಾಡೋಗು.
ನಿನಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೋ,
ಇದು ಯಾರು ಹಾಕುದು?
ಇದು ನಾ ಬಿಟ್ಟೆ.
ಯಾವಾಗ ಮದುವೆ ಆಗ್ತೀಯೋ
ಅಣ್ಣ ಎಂತ ಅಣ್ಣ ನಿಂದೊಂದು.
ಬರೀ ಏ ಬರೀ. ಮಕ್ಕಳು ನಾವು ಆಡೋದೇ ಬೇಕಂತ.
ಎಲ್ಲರಿಗೂ ನಾನು ಹೇಳೋದಿಲ್ಲ, ಅವ್ರವ್ರ ಮನ್ಸಿಗೆ ಬಂದಾಗ ಅವರು ತಾವಿಷ್ಟಪಟ್ಟವರನ್ನ
ಇದ್ರಾಗ ಯಾರು ಕತ್ತಿ ಅಂತ ಹೇಳ.
ಮದುವೆ ಅಂತ ಆದ್ಮೇಲೆ ಒಬ್ರನ್ನೊಬ್ರು ಬಿಟ್ಕೊಡ್ಬಹುದು.
ಸ್ಟಾರ್ಟಿಂಗ್ ಸೊಗುದ್ ಬರ್ತದ ಕಡವ್ರೆ ಕತ್ತಿ.
ಮತ್ತು ನೈಟ್ ವೀಡಿಯೋನ ಕಂಟಿನ್ಯೂ ಮಾಡಿರ್ಲಿ ಮಾಡಿರಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಸಂಜೆ ವಿಡಿಯೋ ಮಾಡಿದೆ. ಫುಲ್ ಮಳೆ, ಎಲ್ರಿಗೂ ಗೊತ್ತಿರುತ್ತೆ, ಕರ್ನಾಟಕದಾದ್ಯಂತ ಜೋರು ಮಳೆ, ಒಂದು ವಾರದಿಂದ ಮಳೆ ಇತ್ತು. ಸೊ ಇವತ್ತು ಸಂಜೆ ಫುಲ್ ಗಾಳಿ ಮಳೆಗೆ ನೋಡಿ ನಮ್ಮನೆ ಮಡ್ಲೆಲ್ಲ, ನಮ್ಮ ಕಡೆ ಇದನ್ನು ತೆಂಗಿನ ಗರಿ ಅಂತಾರೆ, ಬೇರೆ ಕಡೆ ಎಲ್ಲ ಅಂದರೆ ಬೆಂಗಳೂರು ಸೈಡೆಲ್ಲ ನಮ್ಮ ಕಡೆ ಮಡ್ಲು ಅಂತೀವಿ. ಸೊ ಜೋರು ಗಾಳಿ ಮಳೆಗೆ ಮಡ್ಲೆಲ್ಲ ಬಿದ್ದೋಗ್ಬಿಟ್ಟಿತ್ತು. ನನ್ನ ತಮ್ಮ ಪಾಪ ಎಳ್ದಾಕ್ಲಿಕ್ಕೆ ಬಂದಿದ್ದ, ನಾನು ವೀಡಿಯೋ ಮಾಡೋದು ನೋಡಿಬಿಟ್ಟು ಮತ್ತು ನಾನು ಇದನ್ನು ಯೂಟ್ಯೂಬ್ ಹಾಕ್ತೀನಲ್ಲ ಅಂತ ಹೇಳ್ಬಿಟ್ಟು ಅರ್ಧಂಬರ್ಧ ಬಿಟ್ಟು ಆಚೆ ಹೋದ. ಆಮೇಲೆ ಬಂದು ಎತ್ತಾಕ್ದ ಅನಿಸುತ್ತೆ. ಹೌದು, ಆಮೇಲೆ ಅವನೇ ಎತ್ತಾಕ್ಬಿಟ್ಟು ಹೋಗಿದ್ದ ಅದನ್ನು.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಏಯ್,
ಹ್ಞೂ, ನಾ ಅಲ್ಲಿ ಕೇಳಿಸಿದ್ರೆ.
ಹಂಗೆ ಮಾಡಬಾರ್ದು ಮಗಳು.